ಹಾಯ್, ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರು. ತುಂಬಾ ಜನ ಯಾವ ಮಿಷನ್ ತಗೋಬೇಕು ಅನ್ನೋದು ಯೋಚನೆ ಮಾಡ್ತಾ ಇದ್ದೀರಾ ಅಂತವ್ರಿಗೋಸ್ಕರ ಏನು ಕನ್ಫ್ಯೂಷನ್ ಇಲ್ದಿರಾ ಯಾವ್ಯಾವ ತರ ವರ್ಕ್ ಮಾಡೋರಿಗೆ ಯಾವ ತರ ಮಿಷನ್ ಅನುಕೂಲವಾಗಿರುತ್ತೆ ಅನ್ನೋದ್ರ ಬಗ್ಗೆ ನೀಟಾಗಿ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಬಂದಿರುವಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂದ್ರೆ ಪ್ರತಿಯೊಂದು ಪಾಯಿಂಟ್ ನಾನು ನೀಟಾಗಿ ಮಾತಾಡ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರಾ. ಅದೇ ರೀತಿ ಅದೆಲ್ಲ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ಬೇಕಾದ್ರೆ ನಿಮ್ಗೆ ಏನೇ ಡೌಟ್ ಬಂತು ಅಂದ್ರೆ ಕೆಳಗಡೆ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ನಂಬರ್ಗೆ ವಾಟ್ಸಪ್ ಇದೆ, ಅದರಲ್ಲಿ ವಾಯ್ಸ್ ಮೆಸೇಜ್ ಆದ್ರೂ ಕಳಿಸಿ, ಇಲ್ಲ ಅಂದ್ರೆ ಟೆಕ್ಸ್ಟ್ ಮೆಸೇಜ್ ಕಳಿಸಿ, ಇಲ್ಲ ಅಂದ್ರೆ ಇಲ್ಲ ಅದೇ ನಂಬರ್ಗೆ ಕಾಲ್ ಮಾಡಿ ರಿಸೀವ್ ಮಾಡಿ ಮಾತಾಡ್ತೀನಿ. ಅದಕ್ಕೆ ಪ್ರತಿ ಯಾರಿಗೆ ಹೆಂಗ್ ಅನುಕೂಲ ಆಗುತ್ತೋ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನಾನು ಸ್ಪಂದಿಸಿ ನಿಮ್ಗೆ ಯಾವ ತರ ಏನ್ ಸಜೆಷನ್ ಕೊಡ್ಬೇಕು ಅನ್ನೋದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿಲ್ಲ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ತುಂಬಾ ಖುಷಿಯಿಂದ ನನಗೆ ಇನ್ನೂ ಚೆನ್ನಾಗಿ ವಿಡಿಯೋಗಳನ್ನ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಮಾಡ್ಕೊಡ್ತೀನಿ, ಓಕೆನಾ? ಇವಾಗ ಟಾಪಿಕ್ ಹೋಗೋಣ. ಮಿಷನ್ ನಾನು ಇದ್ ಮುಂಚೆನೆ ಹೇಳಿದೆ, ಯಾವ್ಯಾವ ತರ ಕೆಲಸ ಮಾಡೋರ್ಗೆ ಯಾವ ಮಿಷನ್ ಅನುಕೂಲ ಆಗುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದಾದ್ಮೇಲೆ ಡಿಪೆಂಡ್ ಆಗಿ ನಾವು ಮಿಷನ್ ನ ಪರ್ಚೇಸ್ ಮಾಡ್ತೀವಿ. ಯಾವ ತರ ಅಂತಂದ್ರೆ ಇವಾಗ ನಾವು ನೋಡಿ ಬುಟಿಕಲ್ಲಿ ಪ್ರತಿದಿನ ಬೆಳಗ್ಗೆಯಿಂದ 9 ಗಂಟೆ 10 ಗಂಟೆಗೆ ಬರ್ತೀವಿ, ಸಾಯಂಕಾಲ 8 ಗಂಟೆವರೆಗೂ ಮಿಷನ್ ರನ್ನಿಂಗ್ ಇರುತ್ತೆ. ಅವಾಗ ಆ ರನ್ನಿಂಗ್ ಇರೋ ಟೈಮಲ್ಲಿ ಪ್ರತಿಯೊಂದು ಏನು ಪ್ರಾಬ್ಲಮ್ ಬರ್ದಿರಾ ನೀಟಾಗಿ ಸ್ಪೀಡ್ ಆಗಿ ವರ್ಕ್ ಆಗ್ಬೇಕು, ಬಟ್ಟೆ ಗಲೀಜಾಗ್ಬೇಕು ಅನ್ನೋ ಉದ್ದೇಶದಿಂದ ಇವಾಗ ಬ್ಲಾಕ್ ಹೆಡ್ ತಗೊಂಡ್ರೆ ಪ್ರತಿದಿನ ನೀಟಾಗಿ ಒರೆಸ್ಕೋಬೇಕು, ಇಲ್ಲ ವಾರಕ್ಕೆ 2 ಸಲ ಅದಕ್ಕೆ ಮಿಷನ್ ಆಯಿಲ್ ಅನ್ನೋದು ಹಾಕಿರ್ತೀವಿ. ಹಾಕಿದಾಗ ಏನಾಕ್ ಮಾಡ್ತೀವಿ, ಅದನ್ನ ನೀಟಾಗಿ ಒರೆಸ್ಕೋಬೇಕು. ಇಲ್ಲ ಅಂದ್ರೆ ನೀಡಲ್ ಬರೋ ಜಾಗದಲ್ಲಿ ಸೋರೋದು, ಮತ್ತೆ ಸೈಡ್ ಅಲ್ಲಿ ಹಾಕಿರ್ತೀವಿ ಅದು ಸ್ವಲ್ಪ ಸೋರೋದು, ವೈಟ್ ಬಟ್ಟೆ ಇದ್ದು ಸ್ವಲ್ಪ ಗಲೀಜಾಗೋದು, ಈ ತರ ಎಲ್ಲ ಅಲ್ಲಿ ಆಗುತ್ತೆ. ಅದನ್ನ ನಾವು ಸ್ಪೀಡ್ ವರ್ಕ್ ಮಾಡ್ಬೇಕಾದೆಲ್ಲ ಚೆಕ್ ಮಾಡ್ಕೊಂಡು ಇರಕ್ಕಾಗಲ್ಲ, ನೀಟಾಗಿ ಬರ್ಬೇಕು ಅನ್ನೋ ಉದ್ದೇಶದಿಂದ ಜಾಕ್ ಮಿಷನ್ ತಗೊಂತೀವಿ. ಅದಕ್ಕೆ ಏನ್ ಮಾಡ್ತೀವಿ, ನಾವೆಲ್ಲೂ ಆಯಿಲ್ ಹಾಕಂಗಿಲ್ಲ, ಹೆಡ್ಡಿಂಗ್ ಫೋಲ್ಡ್ ಮಾಡ್ಬಿಟ್ಟು ಕೆಳಗಡೆ ಮಾತ್ರ ಹಾಕ್ಬಿಟ್ರೆ ಆದಷ್ಟು ಕದ ಅದು ತಗೊಂಡು ಫುಲ್ ಮಿಷಿನ್ಗೆಲ್ಲ ಸಪ್ಲೈ ತಗೊಂತದೆ. ನಾವೇನಿಲ್ಲ, ಬೆಳಗ್ಗೆ ಬಂದ ತಕ್ಷಣ ನೀಟಾಗಿ ಬಟ್ಟೆಯಲ್ಲಿ ಒಂದ್ ಸ್ವಲ್ಪ ಟೇಬಲ್ ಒರೆಸ್ಕೊಂಡು, ಅದು ಟೇಬಲ್ ಇಷ್ಟಾಗ್ಲ ಇರುತ್ತೆ, ಬ್ಲೌಸ್ ಹಿಂಗ್ ಇಟ್ಕೊಂಡ್ರೆ ನೀಟಾಗಿ ಹಿಂಗ್ ತಿರ್ಸ್ಕೊಳಕ್ಕೆಲ್ಲ ಈಸಿ ಆಗಿರುತ್ತೆ, ಸ್ಪೀಡ್ ಆಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಜಾಕ್ ಮಿಷನ್ ಪರ್ಚೇಸ್ ಮಾಡಿ ನಮ್ಮ ಶಾಪಲ್ಲಿ ಎಲ್ಲರಿಗೂ ಜಾಕ್ ಮಿಷನ್ ಯೂಸ್ ಮಾಡ್ತೀವಿ. ಅದೇ ರೀತಿ ಮನೆಯಲ್ಲಿ ಹೊಲಿಯೋರ್ಗೆ ಅಷ್ಟು ಜಾಸ್ತಿ ಪ್ರೆಷರ್ ಇಂದ ಜಾಸ್ತಿ ವರ್ಕ್ ಮಾಡೋರ್ಗಿಲ್ಲ, ನಾವು ಸ್ವಲ್ಪ ಕೆಲಸ ಕಮ್ಮಿ ಮಾಡ್ತೀವಿ ಅನ್ನೋರ್ಗೆ ಏನ್ ಮಾಡ್ತೀವಿ, ಸ್ವಲ್ಪ ಇದು ಹಳೆ ಮಾಡಲ್ದು ಮಿಷಿನ್ ತಗೋಬೋದು. ಇಲ್ಲ ಅಂದ್ರೆ ಬ್ಲಾಕ್ ಹೆಡ್ ಇರುತ್ತಲ್ಲ, ಮೆರಿಟು ಇಲ್ಲ ಜಾಕು, ಜಾಕ್ ಇಲ್ಲ ಮೆರಿಟು, ನಾಲ್ಕು ಈ ತರ ಸುಮಾರು ಮಿಷಿನ್ಸ್ ಇದೆ ಆ ಮಾರ್ಕೆಟ್ ಅಲ್ಲಿ. ಅದನ್ನ ತಗೊಂಡು ಅದು ಅಷ್ಟೇ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟಿವಿ ಅಂದ್ರೆ, ನಾನು ಮಿಷಿನ್ ಸರ್ವಿಸಿಂಗ್ ಬಗ್ಗೆ ಇದ್ರ ಹಿಂದೆ ವಿಡಿಯೋದಲ್ಲಿ ಹಾಕಿದ್ದೆ. ಆ ಆಯಿಲ್ ಎಲ್ಲ ನೈಟಲ್ಲಿ ಹಾಕ್ಬೇಕು, ಬೆಳಗ್ಗೆ ಬಂದ ತಕ್ಷಣ ಹಾಕ್ಬಾರ್ದು. ಬೆಳಗ್ಗೆ ಬಂದ ತಕ್ಷಣ ಅದು ಡ್ರೈ ಆಗ್ತಾ ಇರುತ್ತೆ, ಅದು ಬೀಳ್ತಾ ಇರುತ್ತೆ ಒಂದೊಂದು ಹನಿನೇ. ಅವಾಗ ಏನಾಗುತ್ತೆ, ಪ್ರತಿ ಸಲನೂ ಒರೆಸ್ಕೊಂಡಿರ್ಬೇಕಾಗುತ್ತೆ. ಅದೇ ರೀತಿ ನೀವು ನೈಟಲ್ಲಿ ಹಾಕ್ಬಿಟ್ಟು ಬಿಟ್ಬಿಟ್ಟು ನೀಡಿಲ್ ಹತ್ರ ಒಂದು ಬಟ್ಟೆ ಹಿಂಗ್ ಇಕ್ಕಿರೋದು ನಾವು ಹಿಂದೆ ವಿಡಿಯೋದಲ್ಲೇ ತೋರಿಸ್ಕೊಟ್ಟಿದ್ದೀನಿ. ಆ ಒಂದು ಬಟ್ಟೆ ಹಿಂಗ್ ಫೋಲ್ಡ್ ಮಾಡಿ ನೀಡಲ್ ಕೆಳಗಡೆ ಟೆನ್ಷನ್ ಕೆಳಗಡೆ ಹಿಂಗ್ ಇಕ್ಬಿಟ್ಟು ನೈಟ್ ಎಲ್ಲ ಬಿಟ್ಟಿದ್ದೇವೆ ಅಂದ್ರೆ ಬರೋದೆಲ್ಲ ಅದು ಹೀರ್ಕೊಂಡಿರುತ್ತೆ. ಅದಾದ್ಮೇಲೆ ಬೆಳಗ್ಗೆ ಬಂದ ತಕ್ಷಣ ನೀಟಾಗಿ ವಾರಕ್ಕೆ 2 ಸಲ ಹಾಕಿದ್ರೆ ಸಾಕು, ನೀಟಾಗಿ ಮಿಷಿನ್ ಒರೆಸ್ಕೊಂಡ್ಬಿಟ್ಟು ಸಾಯಂಕಾಲವರೆಗೂ ಕೆಲಸ ಮಾಡ್ಬೋದು. ಅದರಲ್ಲಿ ಮಾಮೂಲಿ ಲೆಗ್ ತುಳಿಯೋದಿರುತ್ತೆ, ಇಲ್ಲಾಂದ್ರೆ ಚಿಕ್ಕದು ಮೋಟರಲ್ಲಿ 2 ಟೈಪ್ ಬರುತ್ತೆ. ಒಂದು ಚಿಕ್ಕದಾಗಿರುತ್ತೆ, ಅದಕ್ಕೆ ಕಾರ್ಬನ್ ಹಾಕ್ಬೇಕು ಸೈಡಲ್ಲಿ. ಇನ್ನೊಂದು ಸ್ವಲ್ಪ ಹೆವಿ ಬರುತ್ತೆ, ಅದು ಕಾರ್ಬನ್ ಯಾಕೆ ಹಾಕಂಗಿರಲ್ಲ, ಡೈರೆಕ್ಟ್ ಆಗಿ ಯೂಸ್ ಮಾಡ್ಕೋಬಹುದು. ಕಮ್ಮಿ ಅಂದ್ರೆ ನಮ್ಮ 4-5 ವರ್ಷ ಏನು ಅಷ್ಟೊಂದು ಏನು ಪ್ರಾಬ್ಲಮ್ ಬರಲ್ಲ, ನಾವು ಯೂಸ್ ಮಾಡ್ತಾ ಇದೀವಿ. 5-6 7 ವರ್ಷನೇ ಆಗೋಯ್ತು, ಇದುವರೆಗೆ ಏನು ಸಣ್ಣ ಬರ ಬಂದಿಲ್ಲ. ಅದನ್ನ ನೋಡಿ ತಗೋಬೇಕು, ಕಂಪ್ನಿ ಮೇಲೆ ಡಿಪೆಂಡ್ ಇರುತ್ತೆ ಮೋಟರು ಅದಿರುತ್ತೆ. ಲೆಗ್ಗಲ್ಲಿ ಇವಾಗ ಯಾರು ತುಳಿಯಕ್ ಹೋಗಲ್ಲ, ಎಲ್ಲರೂ ಅಪ್ಡೇಟ್ ಆಗ್ಬಿಟ್ಟಿದೀವಿ. ಅದಕ್ಕೋಸ್ಕರ ಮೋಟರ್ ಸಣ್ಣದೊಂದಿರುತ್ತೆ, ಸಣ್ಣದು ಇವಾಗ ಹೋಯ್ತು, ಅಪ್ಡೇಟ್ ಆಗಿದೆ, ಸ್ವಲ್ಪ ದೊಡ್ಡದು ಬರುತ್ತೆ. ಅದನ್ನ ಯೂಸ್ ಮಾಡ್ಕೊಂಡು ನಾವು ಫಿಟ್ ಮಾಡ್ಕೋಬಹುದು. ವರ್ಕ್ ಸ್ವಲ್ಪ ಬೆಳಗ್ಗೆ ಸಾಯಂಕಾಲವರೆಗೂ ಮಾಡ್ಬೋದು. ಅದೇ ರೀತಿ ಮನೇಲಿ ಸರ್ ನಾವು ಜಿಗ್ಜಾಗ್ ಮಾಡ್ಬೇಕು, ಕುಚ್ಚು ಹಾಕೊಂತೀವಿ, ಕುಚ್ಚು ಹಾಕೋಬೇಕೆ ಜಿಗ್ಜಾಗ್ ಮಾಡ್ಕೋಬೇಕು, ಆಮೇಲೆ ಮಾಮೂಲಿ ಸ್ಟಿಚಿಂಗ್ ಬರಬೇಕು, ಹಳೆ ಬಟ್ಟೆನೂ ಹೊಲ್ಕೊಂತೀವಿ. ಈ ತರದಕ್ಕೆಲ್ಲ ಅಂದ್ರೆ ಮಾರ್ಕೆಟಲ್ಲಿ ಇನ್ನೂ ಹೊಸದಾಗಿ ಅಪ್ಡೇಟ್ ಪವರ್ ಮಿಷನ್ಸ್ ಅಂತ ಬರುತ್ತೆ. ಅದ್ರದ್ದು ಬಂದ್ಬಿಟ್ಟು ಬರೀ ಹೆಡ್ ಮಾತ್ರ ಇರುತ್ತೆ, ಅದು ಜಾಸ್ತಿ ವರ್ಕ್ ಮಾಡೋಕ್ಕಾಗಲ್ಲ. ಏನಕ್ಕಾಗಲ್ಲ ಅಂತಂದ್ರೆ ಅದಕ್ಕೆ ಬರೀ ಹೆಡ್ ಮಾತ್ರ ಕೊಡ್ತಾರೆ. ನಾವ್ ಹಿಂಗೆ ಈ ಟೇಬಲ್ ಮೇಲೆ ಇಟ್ಕೊಂಡಿರ್ತೀವಿ ಅನ್ಕೊಳ್ಳಿ, ಕೆಳಗಡೆ ಅದು ಎಕ್ಸಲೇಟರ್ ಇರುತ್ತೆ, ಇಲ್ಲಿ ಮಿಡ್ ಇರುತ್ತೆ. ಇಲ್ಲಿ ನಾವು ಬಟ್ಟೆ ಇಟ್ಕೊಳ್ಳೋಕೆ ಈ ಟೇಬಲ್ ಇದಕ್ಕೂ ಸ್ವಲ್ಪ ಹೈಟ್ ಇರುತ್ತೆ, ನಮ್ಗೆ ಗ್ರಿಪ್ ಸಿಗಲ್ಲ. ಜಾಸ್ತಿ ಹೊಲಿಯಕ್ ಹೋದಾಗ ಈಗ ಬಟ್ಟೆ ಈ ಕಡೆ ಇದಂಗೆ ಇದು ಹಿಂಗೆ ಮೇಲೆ ಕೆತ್ಕೋಬೇಕು, ಹಿಂಗೆ ಹೆಡ್ ಮಾತ್ರ ಇರೋದ್ರಿಂದ ಮೂವ್ಮೆಂಟ್ ಸರಿಯಾಗಿ ಬರಲ್ಲ. ಸ್ವಲ್ಪ ಎಮರ್ಜೆನ್ಸಿ ಯೂಸ್ ಮಾಡೋಕೆ ಇವಾಗ ಡೈಲಿ ಕುಚ್ಚು ಅಂದ್ರೆ ಒಂದ್ 2 ಇಲ್ಲ 3 ಸೀರೆ ಇಲ್ಲ 4 ಸೀರೆ ಒಂದ್ 5 ಸೀರೆ ಹಾಕ್ಬೋದು. ಅವ್ರಿಗೆ ಒಂದೊಂದ್ಸಲ ಹೊಲ್ಕೊಳಕ್ಕೆ ಅನುಕೂಲ ಇರುತ್ತೆ. ಯಾಕಂದ್ರೆ ಬರೀ ಒಂದೊಂದ್ ಸ್ಟಿಚ್ ಅಲ್ಲ, ಪಲ್ಲು ಮಾತ್ರ ಹೊಲ್ಕೊಂತಾರೆ, ಮಾಮೂಲಿ ಕುಚ್ಚು ಹಾಕೊಳ್ಳೋಕೆ ಅವ್ರಿಗೇನು ಪ್ರಾಬ್ಲಮ್ ಇರಲ್ಲ. ಮತ್ತೆ ಸ್ಪೇಸು ಅದಕ್ಕೆ ಕಮ್ಮಿ ಯೂಸ್ ಮಾಡ್ಬೇಕು. ಯಾಕಂದ್ರೆ ಇವಾಗ ನಾವು ಬರೀ ಹೆಡ್ ಮಾತ್ರ ತೆಗೆದು ಕೆಲಸ ಮಾಡ್ಬೇಕಾದ್ರೆ ಟೇಬಲ್ ಮೇಲೆ ಇಟ್ಕೋಬಹುದು, ಇಲ್ಲ ಅಂತಂದ್ರೆ ಅದನ್ನ ತೆಗೆದು ನಾವು ಸೈಡ್ ಎಲ್ಲಾದ್ರೂ ಇಟ್ಕೋಬಹುದು. ಮತ್ತೆ ಇನ್ನೊಂದು ಕೆಲವ್ರು ಏನ್ ಮಾಡ್ತಾರೆ, ಬರೀ ಮನೆಯಲ್ಲಿ ಅವ್ರ ಬಟ್ಟೆನೆ ಹೊಲ್ಕೊಂತಾರೆ, ಅವ್ರು ನಮ್ದು ಬಟ್ಟೆ ಮಾತ್ರ ಹೊಲ್ಕೊಂತೀನಿ ಸರ್ ಅವ್ರಿಗೆ. ಅದನ್ನ ಅದ್ರ ಮೇಲೆ ಚಿಕ್ಕ ಮಿಷಿನ್ ಅಲ್ಲಿ, ಹೆಡ್ ಮಿಷಿನ್ ಅಲ್ಲಿ ನಾವು ಬಟ್ಟೆನ ಹೊಲಿಯಕ್ಕೆ ಆಗಲ್ಲ, ತುಂಬಾ ಕಷ್ಟ ಪಡ್ಬೇಕು. ಏನಕ್ಕೆ ಅಂತಂದ್ರೆ ಅದು ಬರೀ ಹೆಡ್ ಮಾತ್ರ ಇರುತ್ತೆ, ಟೇಬಲ್ಗೂ ಅದಕ್ಕೂ ಅಪ್ ಅಂಡ್ ಡೌನ್ ಇರುತ್ತೆ. ಇವಾಗ blouse ಇಷ್ಟಾಗ್ಲ ಇರುತ್ತೆ ಅನ್ಕೊಳ್ಳಿ, ಅದನ್ನ ಲೈನಿಂಗ್ ಅಟ್ಯಾಚ್ ಮಾಡ್ಬೇಕಾದ್ರೆ ಅರ್ಧ ಹಿಂಗ್ ಕೆಳಗಡೆ ಹಿಂಗಿರುತ್ತೆ, ಇಲ್ಲಿ ಸ್ವಲ್ಪ ಮೇಲಿರುತ್ತೆ. ನಾವು ಅದೇ ಹಿಂಗ್ ಒಂದೇ ಸಮಯ ಇದ್ರೆ, ನಾವು ಜಾಕ್ ಮಿಷಿನ್ ಅಲ್ಲಿ ನೋಡಿ ಒಂದೇ ಸಮಯ ಇರುತ್ತೆ, ಮೆರಿಟ್ ಮಿಷಿನ್ ಅಲ್ಲೂ ಈ ತರ ಟೇಬಲ್ ಸ್ವಲ್ಪ ದೊಡ್ಡದಾಗಿರುತ್ತೆ. ಅದನ್ನ ಲೈನಿಂಗ್ ನೋಡಿ ಈ ತರ ಇಟ್ಕೊಂಡು ಹಿಂಗೆ ತಿರ್ಸ್ಕೊಳ್ಳಕ್ಕೆ ನಮ್ಗೆ ಒಂದೇ ಸಮ ಇರ್ಬೇಕು, ಅದು ಅಪ್ ಅಂಡ್ ಡೌನ್ ಇರುತ್ತೆ. ಅದಕ್ಕೋಸ್ಕರ ಯೋಚನೆ ಮಾಡಿ ತಗೋಬೇಕು. ಯಾಕಂದ್ರೆ ಕನ್ಫ್ಯೂಷನ್ ಆಗ್ಬಿಟ್ಟು ನಾವು ಓ ಚೆನ್ನಾಗಿದೆ ಅಡ್ವರ್ಟೈಸ್ಮೆಂಟ್ ತೋರಿಸ್ಬಿಟ್ಟು, ಇಲ್ಲ ಅವ್ರು ನೋಡಿದ್ದಾರೆ ಇವ್ರು ನೋಡಿದ್ದಾರೆ ಅಂತ ಕನ್ಫ್ಯೂಷನ್ ಆಗಿ ತಗೊಂಡ್ಬಿಟ್ಟು ಮತ್ತೆ ಹೊಲಿಯಕ್ಕಾಗ್ದಿದ್ರೆ ತುಂಬಾ ಕಷ್ಟ ಪಡ್ತೀರ. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಓಕೆನಾ? ಮತ್ ಮನೇಲಿ ಸ್ಪೇಸ್ ಕಮ್ಮಿ ಇರುತ್ತಲ್ಲ, ಇದನ್ನೇ ತಗೋಬಹುದು ಅಂತ. ಅದಕ್ಕೆ ಮತ್ತೆ ನಿಮ್ ಟೇಬಲ್ ಇರ್ಲೇಬೇಕು, ಟೇಬಲ್ ಇಲ್ಲ ಅಂದ್ರೆ ಅದ್ರಲ್ಲಿ ವರ್ಕ್ ಮಾಡಕ್ ಆಗಲ್ಲ.
ಮತ್ತೆ ಟೇಬಲ್ ಪರ್ಚೇಸ್ ಮಾಡಬೇಕು, ಇಲ್ಲ ಟೇಬಲ್ ಇದ್ರೂನು ಅದ್ರ ಮೇಲೆ ಎತ್ತಿಟ್ಕೋಬೇಕು, ಮತ್ತೆ ಗ್ರಿಪ್ ಸಿಗಲ್ಲ. ಒಂದು ಇದು ಅಪ್ಪು ಡೌನ್ ಹೆಡ್ ಇಷ್ಟಿರುತ್ತೆ ಮಿಷಿನ್ ಹೈಟು, ಈ blouse ಹಿಂಗ್ ಕೆಳಗಡೆ ಹಿಂಗಿರುತ್ತೆ, ಹಿಂಗ್ ಎತ್ತಿ ಹಿಂಗ್ ಎತ್ತಿ ಹಿಂಗ್ ಹೊಲಿಬೇಕು ಅಂದ್ರೆ ನಮ್ಗೆ ಕ್ರೈಗ್ ಸಿಗಲ್ಲ. ಅದೇ ಈ ತರ ಸಮ ಇದ್ರೆ ಸೆಂಟ್ರಲ್ ಹಿಂಗ್ ಇಟ್ಕೊಂಡು blouse ಹಿಂಗ್ ನೀಟಾಗಿ ಹಿಂಗ್ ತಿರ್ಸ್ಕೊಳ್ಬೋದು, ಎಲ್ಲಿ ರಿಂಕಲ್ ಇದೆ ಹಿಂಗ ಚೆಕ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ಅದ್ರಲ್ಲಿ ಚೆಕ್ ಮಾಡಕ್ ಆಗಲ್ಲ ಒಂದು. ಮತ್ತೆ ನಾವು ಸ್ಪೀಡ್ ಆಗಿ ಹೊಲಿಯಕ್ ಹೋದ್ರೆ ಮಿಷಿನ್ ಅದು ಶೇಕ್ ಆಗುತ್ತೆ, ಯಾಕಂದ್ರೆ ಬರೀ ಹೆಡ್ಡೇ ಇರುತ್ತಲ್ಲ, ಹೆಂಗ್ ಅದು ಮೂವ್ಮೆಂಟ್ ಆಗುತ್ತೆ, ಅಲ್ಲಾಡ್ಲೇಬೇಕು. ಇದಕ್ಕಾದ್ರೆ ನಮ್ಮ ಸ್ಟ್ಯಾಂಡ್ ಇರೋ ಮಿಷಿನ್ಗಾದ್ರೆ ಇಲ್ಲಿ ಸ್ಟ್ಯಾಂಡ್ ನಮ್ಗೆ ಗ್ರಿಪ್ ಆಗಿರುತ್ತೆ, ಅದರಿಂದ ಅದು ಶೇಕ್ ಆಗಲ್ಲ, ಫಿಟ್ ಆಗಿ ಫಿಟ್ ಮಾಡಿರ್ತೀವಿ. ಇಲ್ಲ ಮೇಲ್ಗಡೆ ಇಟ್ಕೊಂಡ್ರೆ ಅದು ಜೋರಾಗಿ ಹೊಲ್ದು ಏನಾಗುತ್ತೆ, ಶೇಕ್ ಆಗುತ್ತೆ, ಗ್ರಿಪ್ ಇರಲ್ಲ. ಇಷ್ಟು ಪ್ರಾಬ್ಲಮ್ಸ್ ಇರುತ್ತೆ ಹೊಲಿಯೋರ್ಗೆ. ಆದ್ರೆ ಆ ಮಿಷಿನ್ ಯಾರಿಗೆ ಯೂಸ್ ಆಗುತ್ತೆ ಅಂದ್ರೆ ಬರೀ ಕುಚ್ಚು ಕಟ್ಕೊಂಡು ಸ್ವಲ್ಪ ಅವಾಗ ಅವಾಗ ಸ್ಟಿಚ್ ಆಗೋರ್ಗೆ ಒಂದು. ಎರಡನೇದು ಬಂದ್ಬಿಟ್ಟು ಕೆಲವೊಂದು ಸಣ್ಣ ಪುಟ್ಟ ಮಕ್ಳದಾಗ್ಲಿ ದೊಡ್ಡವ್ರದ್ದಾಗ್ಲಿ ಒಂದ್ ಸ್ಟಿಚ್ ಹಾಕುವಂತ, ಒಂದ್ ಸ್ಟಿಚ್ಗೆಲ್ಲ ಅಂಗಡಿಗೆ ಹೋಗಿ ಬರ್ಬೇಕು, ಅವ್ರನ್ನ ರಿಕ್ವೆಸ್ಟ್ ಮಾಡ್ಬೇಕು, ಸಣ್ಣಾಗಿ ಯಾರು ಆಲ್ಟ್ರೇಷನ್ ಮಾಡಲ್ಲ, ಮತ್ತೆ ಹುಡುಕೊಂಡು ಹೋಗ್ಬೇಕು ಅನ್ನೋರ್ಗೆ, ಮಕ್ಳದ್ ಅರ್ಧೋಗಿರೋ ಬಟ್ಟೆ, ಈ ಸಣ್ಣ ಪುಟ್ಟ ಆಲ್ಟ್ರೇಷನ್ ಮಾಡೋರ್ಗೆ, ಮತ್ತೆ ಮನೇಲಿ ಜಿಗ್ಜಾಗ್ ಮಾಮೂಲಿ ಮಾಡೋರ್ಗೆ ಆ ಮಿಷಿನ್ ಒಂದು ಯೂಸ್ಫುಲ್ ಆಗುತ್ತೆ, ಇಲ್ಲ ಅಂತೇನಿಲ್ಲ. ಆದ್ರೆ ರೆಗ್ಯುಲರ್ ಆಗಿ ನಾವು ಸ್ವಲ್ಪ blouse ಹೊಲಿಬೇಕು ಸರ್, ನಾವು ಅದ್ರಲ್ಲೇ ಸ್ವಲ್ಪ ವರ್ಕ್ ಮಾಡ್ಬೇಕು ಅನ್ನೋರ್ಗೆ ಆ ಹೆಡ್ನ ಬರೀ ಹೆಡ್ ಬರುತ್ತಲ್ಲ ಆ ಮಿಷಿನ್ನ ಸಿಂಗರು ಸುಮಾರು ಮಿಷಿನ್ ಉಷಾ ಅಂತ ಸುಮಾರು ಮಿಷಿನ್ಸ್ ಬಂದಿದೆ, ಅದರಿಂದ ಸ್ವಲ್ಪ ನಿಮ್ಗೆ ಯೂಸ್ ಮಾಡಕ್ಕೆ ತುಂಬಾ ಕಷ್ಟ ಬೀಳ್ತೀರ ಅಂತ ಅಷ್ಟೇ, ಆಗೋದೇ ಇಲ್ಲ ಅಂತೇನಿಲ್ಲ. ಆ ಹೆಡ್ ತಗೊಂಡ್ರು ನಿಮ್ ಟೇಬಲ್ ಇಲ್ದಿರ ಹೊಲಿಯಕ್ಕೆ ಆಗಲ್ಲ. ಆ ಟೇಬಲ್ ಅಷ್ಟೇ ನಿಮ್ಗೆ ಒಂದೇ ಸಮ ಇದ್ರೆ ಚೆನ್ನಾಗಿರುತ್ತೆ, ಹಿಂಗ್ ತಿರ್ಸ್ಕೊಳಕ್ಕೆ ಪ್ರತಿಯೊಂದಕ್ಕೂ. ಸ್ವಲ್ಪ ಸ್ಪೀಡ್ ಆಗಿ ಹೋದ್ರೆ ಅದು ಹಿಂಗ್ ಶೇಕ್ ಆಗುತ್ತೆ, ನೀವು ಹೊಲಿಬೇಕಾದ್ರೆ. ಮತ್ತೆ ಇದನ್ನ ಹಿಡ್ಕೊಂತೀರಾ, ಬಟ್ಟೆನ ಹಿಡ್ಕೊಂತೀರಾ, ಕನ್ಫ್ಯೂಸ್ ಆಗೇ ಆಗ್ತೀರಾ. ಮತ್ತೆ ಅಯ್ಯೋ ಹಿಂಗ್ ತಗೊಂಡು ಮತ್ತೆ ಅದ್ ಸೇಲ್ ಮಾಡಕ್ಕಾಗದೆ, ಮತ್ತೆ ಹೊಸ ತಗೊಳಕಾಗದೆ, ಸುಮ್ನೆ ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಸ್ಲೋ ಮಾಡಿ ಸ್ಲೋ ಮಾಡಿ ವರ್ಕೆ ಸ್ಲೋ ಮಾಡಿ ನಿಮ್ಗೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀರಾ. ಅದರಿಂದ ಫಸ್ಟ್ ಕನ್ಫ್ಯೂಷನ್ ಇಲ್ದಿರ ನಮ್ಮ ಈ ವಿಡಿಯೋ ನೋಡೋರ್ಗೆ ಇನ್ನೂ ಡೌಟ್ ಬಂತಿದೆ ಅಂದ್ರೆ ನಾನು ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ಫುಲ್ ಆಗಿ ಮಾಡ್ತೀನಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ನನ್ಗೆ ಹೇಳಿ ಆ ಮಿಷಿನ್ ಎಲ್ಲೆಲ್ಲಿ ತಗೋಬೇಕು, ಯಾವ ತರ ತಗೋಬೇಕು, ಎಲ್ಲಿ ಸಿಗುತ್ತೆ ಅನ್ನೋದು ಪ್ರತಿಯೊಂದು ಡೀಟೇಲ್ಸ್ ನಾನು ಹೇಳ್ತೀನಿ. ಅಲ್ಲಿ ನೋಡಿ ಪ್ರಾಕ್ಟಿಕಲ್ ಆಗಿ ಚೆಕ್ ಮಾಡಿ ನೀವು ತಗೊಳ್ಳಿ. ಸುಮ್ನೆ ಅಲ್ಲಿ ಕೊಡ್ತಾರೆ ಆನ್ಲೈನ್ ಅಲ್ಲಿ ಬುಕ್ ಮಾಡಿ ಮತ್ತೆ ಮೋಸ ಹೋಗ್ಬಿಡಿ. ಸ್ವಲ್ಪ ದೂರ ಆದ್ರೂ ಪರವಾಗಿಲ್ಲ, ಶಾಪ್ ಹತ್ರನೂ ಹೋಗಿ ಅವ್ರ ಎತ್ತಿ ತೋರಿಸ್ತಾರೆ ಯಾವ್ದೊಂದು ಹೆಂಗಿರುತ್ತೆ, ನಾನು ಹೇಳಿರೋ ಪ್ರಕಾರ ಇರುತ್ತೆ, ಹೆಡ್ಡಿಂಗ್ ಇರುತ್ತೆ, ಒಂದ್ ಸ್ವಲ್ಪ ಚೆಕ್ ಮಾಡಿ. ಯಾಕಂದ್ರೆ ನಾವು ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ನಾವು ಹೋಗಿ ಚೆಕ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಇಲ್ಲ ನಿಮ್ಗೆ ಇನ್ನೂ ಈಸಿಯಾಗಿ ಹೇಳ್ಬೇಕಂದ್ರೆ ಪಕ್ಕದಲ್ಲಿ ಎಲ್ಲಾದ್ರೂ ಮೆಕ್ಯಾನಿಕ್ ಶಾಪ್ ಇರುತ್ತೆ, ನೀವು ಟೈಲರಿಂಗ್ ರಿಪೇರಿ ಮಾಡೋ ಅಂಗಡಿ, ಅಲ್ಲೋಗಿ ಅವ್ರ ಹತ್ರ ಎಲ್ಲಾ ಮಿಷನ್ ಇರುತ್ತೆ, ಇದನ್ನ ಹೆಂಗ್ ಯೂಸ್ ಮಾಡ್ಬೇಕು, ಇದನ್ನ ಹೆಂಗ್ ಯೂಸ್ ಮಾಡ್ಬೇಕು ಅಂತ ನೀವು ಸ್ವಲ್ಪ ಎಕ್ಸ್ಟ್ರಾ ತುಳಿದ್ ನೋಡಿ, ಅವಾಗ ಹಿಂಗ್ ಅಲ್ಲಾಡ್ತದ ಇಲ್ವಾ, ನಮ್ಗೆ ವರ್ಕ್ ಮಾಡಕ್ ಆಗುತ್ತಾ ಇಲ್ವಾ ಅಂತ ಸ್ವಲ್ಪ ಪ್ರಾಕ್ಟಿಕಲ್ ಮಾಡಿ. ಯಾಕಂದ್ರೆ ನಾವು ಒಂದು ಮಿಷನ್ ತಗೋಬೇಕು ಅಂದ್ರೆ ಸ್ವಲ್ಪ ಯೋಚನೆ ಮಾಡೋದ್ರಿಂದ ತಪ್ಪಿಲ್ಲ. ಯಾಕಂದ್ರೆ ತಗೊಂಡಾದ್ಮೇಲೆ ನಾ ಯೋಚನೆ ಮಾಡಿದ್ರೆ ಪ್ರಯೋಜನ ಇಲ್ಲ, ತಗೊಳಕ್ ಮುಂಚೆ ಯೋಚನೆ ಮಾಡೋದ್ರಲ್ಲಿ ಅರ್ಥ ಇದೆ. ಯಾಕಂದ್ರೆ ನಾವೇನೇ ಕೆಲಸ ಮಾಡ್ಬೇಕು ಅಂದ್ರೆ ಯೋಚನೆ ಮಾಡಿ ಅರ್ಥ ಮಾಡಿ ಮಾಡಿದ್ರೆ ಏನಾಗುತ್ತೆ, ಆ ಕೆಲಸ ಅನ್ನೋದು ಸಕ್ಸಸ್ಫುಲ್ ಆಗಿ ಚೆನ್ನಾಗಿ ಪರ್ಫೆಕ್ಟ್ ಆಗಿ ಬರೋಕೆ ಕಾರಣ ಅದೇ.
ಯೋಚನೆ ಮಾಡಿ ತಗೋಬೇಕು. ಅದಕ್ಕೋಸ್ಕರ ನೀವು ನನ್ನ ಮಾತು ಕೇಳಬೇಕು, ನೀವು ಕೇಳಿ ತಗೊಳ್ಳಿ ಅಂತ ನಾನು ಏನು ಹೇಳ್ತಾ ಇಲ್ಲ. ಈ ತರ ಪ್ರಾಬ್ಲಮ್ ಬರುತ್ತೆ ಅನ್ನೋದು ನಾನು ಪರ್ಫೆಕ್ಟ್ ಆಗಿ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಅದನ್ನೇ ನೀವೇನ್ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ಅಕ್ಕಪಕ್ಕನೇ ಇದ್ದೇ ಇರುತ್ತೆ ಎಲ್ಲ ಒಂದ್ ಕಡೆ, ಇಲ್ಲ ಡಿಸ್ಟ್ರಿಬ್ಯೂಟರ್ ಆಗ್ಲಿ, ಇಲ್ಲ ಸೇಲ್ ಮಾಡೋ ಅಂಗಡಿ ಆಗ್ಲಿ, ಎಲ್ಲಾನು ಎಲ್ಲೋ ಒಂದ್ ಕಡೆ ಇದ್ದೇ ಇರುತ್ತೆ. ಆನ್ಲೈನ್ ಅಲ್ಲಿ ಹುಡುಕಿದ್ರೆ ಸಿಗುತ್ತೆ. ನಿಯರ್ ಬೈ ಹೋಗಿ ಒಂದಿನ ಒಂದ್ 1 ಅವರ್ 2 ಅವರ್ ಟೈಮ್ ವೇಸ್ಟ್ ಆಗ್ಬೋದು. ಆದ್ರೆ ನಿಮ್ಗೆ ಕನ್ಫ್ಯೂಷನ್ ಇಲ್ದಿರ ನೀಟಾಗಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ ಯಾವ ಮಿಷನ್ ತಗೋಬೇಕು, ಏನ್ ಪ್ರಾಬ್ಲಮ್ ಬರುತ್ತೆ ಅಂತ ಅವರೇ ಹೇಳ್ತಾರೆ. ನೀವು ಪ್ರಾಕ್ಟಿಕಲ್ ಆಗಿ ನೋಡ್ಬೋದು, ತುಳಿದು ನೋಡ್ಬೋದು. ಅವಾಗ ನಿಮ್ಗೆ ಯಾವ್ದು ಈಸಿ ಆಗುತ್ತೋ ಆ ಮಿಷನ್ ತಗೊಂಡು ಮನೇಲಿ ಇಟ್ಕೊಂಡು ಕೆಲಸನ ಸ್ಟಾರ್ಟ್ ಮಾಡಿ. ಯಾವ್ದು ಏನೇ ಡೌಟ್ ಇದ್ರು ಕೆಲಸದ ಬಗ್ಗೆ ಆಗ್ಲಿ, ಮಿಷನ್ ಬಗ್ಗೆ ಆಗ್ಲಿ, ಇಲ್ಲ ವರ್ಕ್ ಬಗ್ಗೆ ಆಗ್ಲಿ, ನಾನು ಖಂಡಿತವಾಗ್ಲೂ ಹೆಲ್ಪ್ ಮಾಡಕ್ ನಾನಿದ್ದೀನಿ. ಹೆಲ್ಪ್ ತಗೊಳಕ್ ನೀವು ರೆಡಿ ಇರಿ. ನಾನು ಯಾವತ್ತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗುವಂತ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡೋದು ನಿಮ್ಗೆ. ಅದಕ್ಕೆ ನಾನು ನಂಬರು ಕೊಟ್ಟಿದ್ದೀನಿ. ಯಾವ ಟೈಮಲ್ಲಿ ಬೇಕಂದ್ರೂ ಡೇ ಟೈಮಲ್ಲಿ ಫೋನ್ ಮಾಡಿ, ಇಲ್ಲ ನಮ್ಮ ಶಾಪ್ ಹತ್ರ ಬಂದು ನಿಮ್ಗೆ ಏನಾದ್ರು ಡೌಟ್ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಿದ್ರೆ ಸಂಡೇ ಟೈಮಲ್ಲಿ ಫೋನ್ ಮಾಡ್ಕೊಂಬನ್ನಿ. ವೀಕ್ ಡೇಸಲ್ಲಿ ನನಗೂ ಸ್ವಲ್ಪ ಕೆಲಸ ಇರುತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ಈಗ ಕಾಲ್ ಮಾಡಂಗಿದ್ರೆ ಫೋನಲ್ಲೇ ಕಾಲ್ ಮಾಡಿ. ನೀವು ಕಟಿಂಗ್ ಮಾಡಿರೋಂಥ ಮಾರ್ಕಿಂಗ್ ಏನೇನು ಇರುತ್ತೆ, ಡ್ರೆಸ್ದೇ ಆಗಲಿ, ಬ್ಲೌಸ್ ಆಗಲಿ, ಫ್ರಾಕು ಪ್ರತಿಯೊಂದನ್ನು ಅದನ್ನ ಫೋಟೋ ಕಳಿಸಿ, ಕರೆಕ್ಟ್ ಆಗಿ ಇದೆಯಾ ಅಂತ ಚೆಕ್ ಮಾಡ್ಬಿಟ್ಟು ಫೋನಲ್ಲೇ ಹೇಳ್ತೀನಿ. ಏನೇ ಡೌಟ್ ಇದ್ರೆ ನಾನು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.